ನಾಮಕ ಪ್ರಕೃತಿಯೊಳಗಚ್ಛಿನ್ನನಾಗಿಹ ಪ್ರಾಜ್ಞನಾಮದಿ ಸೊನ್ನೊಡಲ ಮೊದಲಾದವರೊಳನ್ನಾದ ತೈಜಸನು. ಅನ್ನದಾಂಬುಜನಾಭ ವಿಶ್ವನು ಭಿನ್ನ ನಾಮ ಕ್ರಿಯೆಗಳಿಂದಲೇ ತನ್ನೊಳಗೆ ತಾರಮಿಪ ಪೂರ್ಣಾನಂದ ಜ್ಞಾನಘನ.
ಅಚ್ಯುತೋ ಯೋ ಗುಣೈರ್ನಿತ್ಯಮೇವಾಖಿಲಂ ಪ್ರಚ್ಯುತೋ ಶೇಷದೋಷೈ ಸದಾ ಪೂರ್ತಿತ ಉಚ್ಯತೋ ಸರ್ವವೇದೋರುವಾದೈರಜ ಸ್ವಚ್ಛಿತೋ ಬ್ರಹ್ಮರುದ್ರೇಂದ್ರ ಪೂರ್ವೈ ಸದಾ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬಿಂಬೋಪಾಸನಾ ಸಂಧಿ ಪದ್ಯ 2. ಅನ್ನನಾಮಕ ಪ್ರಕೃತಿಯೊಳಗ ಛಿನ್ನನಾಗಿಹ ಪ್ರಾಜ್ಞನಾಮದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಜೀವರ ಸಂರಕ್ಷಣಾರ್ಥ ಅನ್ನೋದಕಾದಿಗಳಲ್ಲಿ ಬಿಂಬರೂಪದಿಂದಿದ್ದು ತದ್ವಾರ ಸಂರಕ್ಷಿಸುತ್ತಾನೆಂದು ತಿಳಿಸುತ್ತಾರೆ. ಸರ್ವ ಜೀವರಾಶಿಗಳ ಸಂರಕ್ಷಕನಾದ ಸರ್ವಸಾರಭೋಕ್ತನಿಗೆ ಅನ್ನ, ಅನ್ನದ, ಅನ್ನಾದ ಎಂಬ ನಾಮಗಳಿದೆ. ಸರ್ವಜೀವರು ತಮ್ಮ ದೇಹ ಪೋಷಣೆಗಾಗಿ ಸೇವಿಸುವ ಆಹಾರ ವಸ್ತುಗಳಲ್ಲಿ ಅಂದರೆ ಭೋಜ್ಯ ಪದಾರ್ಥಗಳಲ್ಲಿ ಅನ್ನ ನಾಮಕನಾಗಿದ್ದು ಆಹಾರಗತ ರಸವನ್ನು ದೇಹದ ಉಪಚಯಕ್ಕಾಗಿ ವಿಭಾಗಿಸುವನು. ಶ್ರೀರಮಾದೇವಿಯರು ಸೂಕ್ಷ್ಮ ಪ್ರಕೃತಿಗೆ ಅಭಿಮಾನಿಗಳು. ಪ್ರಕೃತಿಯಿಂದ ಭೂಮಿಯಲ್ಲಿ ಬೆಳೆಯುವ ಧಾನ್ಯಗಳು ಜೀವರು ಸೇವಿಸುವ ಆಹಾರಕ್ಕೆ, ಅನ್ನಕ್ಕೆ ಕಾರಣವಾಗಿವೆ. ಇದರಿಂದ ಮೂಲ ಪ್ರಕೃತಿಗೆ ಅಭಿಮಾನಿಗಳಾದ ಶ್ರೀ ಲಕ್ಷ್ಮೀದೇವಿಯರಲ್ಲಿ ಪರಿಪೂರ್ಣವಾಗಿ ಅಚ್ಛಿನ್ನವಾಗಿ ಅಂತರ್ಯಾಮಿಯಾಗಿದ್ದು ತದ್ವಾರ ಸಮಸ್ತ ಆಹಾರ ಪದಾಂತರ್ಗತನಾಗಿದ್ದು ಪ್ರಜ್ಞನಾಮಕನಾಗಿ ಅನ್ನ ಶಬ್ದವಾಚ್ಯನಾಗಿದ್ದಾನೆ. ಅನ್ನದ ಅಂಬುದ, ಅನ್ನವನ್ನು ಕೊಡುವವನಾದ್ದರಿಂದ ಅನ್ನದ ನಾಮಕನು, ಅಂಬು ಅಂದರೆ ನೀರು, ಉದಕವನ್ನು ಕೊಡುವವನಾದ್ದರಿಂದ ಅಂಬುದನು. ಹೀಗೆ ಅನ್ನೋದಕ ಪ್ರಧಾನನಾದ್ದರಿಂದ ಅನ್ನದಾಂಬುದನು. ತೈಜಸ ನಾಮಕ ಪರಮಾತ್ಮನು ಅನ್ನದ ಅಂಬುದ ನಾಮವಾಚ್ಯನಾಗಿದ್ದು ಬ್ರಹ್ಮಾದಿ ಸಕಲ ತತ್ವಾಭಿಮಾನಿ ದೇವತೆಗಳಲ್ಲಿ ವಿದ್ಯಮಾನನಾಗಿದ್ದು ಸಕಲ ಜೀವರಿಗೆ ಅವರವರ ಅನ್ನೋದಕಗಳನ್ನು ಒದಗಿಸಿಕೊಡುವನು. ಇಲ್ಲಿ ಸ್ವನ್ನೊಡಲ ಎಂಬ ಪದಪ್ರಯೋಗವಿದೆ. ಸ್ವನ್ನ ಎಂದರೆ ಬಂಗಾರ, ಒಡಲ ಎಂದರೆ ಗರ್ಭ ಅಥವಾ ಉದರ, ಅಂದರೆ ಹಿರಣ್ಯಗರ್ಭ ನಾಮಕರಾದ ಬ್ರಹ್ಮದೇವರೆಂದರ್ಥ.
ವಿಶ್ವನಾಮಕ ಶ್ರೀ ಪರಮಾತ್ಮನು ಅನ್ನಾದ ಅಂದರೆ ಅನ್ನವನ್ನು ಭಕ್ಷಿಸುವನು ಎಂದು ವಿಖ್ಯಾತನಾಗಿದ್ದಾನೆ. ಅವನೇ ವಿಶ್ವಭುಕ್ ನಾಮಕನು. ಬಿಂಬನಾದ ವಿಶ್ವನಾಮಕನು ಸರ್ವಸಾರ ಭೋಕ್ತನು, ಸ್ವರಮಣನು, ಆಹಾರ ವಸ್ತುಗಳಲ್ಲಿ ಅಂತರ್ಗತನಾಗಿ ರಸಪದ ವಾಚ್ಯನಾಗಿ ತದಂತರ್ಗತ ಸ್ವಾಖ್ಯ ರಸವನ್ನು ಸೇವಿಸುವುದರಿಂದ ಪ್ರತಿಬಿಂಬಭೂತರಾದ ಸಕಲ ಜೀವರಿಗೆ ತೃಪ್ತಿಯುಂಟಾಗುವುದು. ಈ ರೀತಿ ಪ್ರಾಜ್ಞ, ತೈಜಸ, ವಿಶ್ವ ಎಂಬ ಬೇರೆ ಬೇರೆ ನಾಮಗಳಿಂದ ತದನುಗುಣವಾದ ಕ್ರಿಯಾವಿಶೇಷಗಳನ್ನು ಭಿನ್ನ ನಾಮ ಕ್ರಿಯೆಗಳಿಂದಲೇ ಮಾಡಿ ಮಾಡಿಸುತ್ತಿರುವನು. ಪರಿಪೂರ್ಣವಾದ ಜ್ಞಾನಾನಂದ ಸ್ವರೂಪನು, ಪೂರ್ಣಾನಂದನು, ತನ್ನ ಭಗವದ್ರೂಪಗಳಲ್ಲಿಯೇ ತಾನು ಕ್ರೀಡೆಯಾಡಿ ಸ್ವರಮಣನು, ಆತ್ಮತೃಪ್ತನೆನಿಸಿದ್ದಾನೆ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.